ಅಂಡ್ ಹೈಡಲ್ಲಿ ಯಾರಿದ್ದೀರಾ ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ ಅಂಡ್ ಬನ್ನಿ, ಸಪೋರ್ಟ್ ಮಾಡಿ. ಅಂಡ್ ಹೈಡಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ. ಅಂಡ್ Shai flavours ಚಾನಲ್ಗೆ ಸ್ವಾಗತ. ಕಾವ್ಯ ಎಲ್ಲಿದ್ದೀಯಾ? ಬನ್ನಿ. ನಂದಿಯೂರು ಚೈತ್ರ.
ಯಾರು ಹೈಡಲ್ಲಿ ಇದ್ದಾರೆ, ಬರ್ತಿಲ್ಲ ಯಾಕೆ? ಲೇಟಾಗಿ ಬಂದ್ರೆ ಲೇಟೆಸ್ಟ್ ಆಗಿ ಬರ್ತದೆ. ಹಾಯ್ ಚೈತ್ರ ಸಿಸ್ಟರ್, ನಿಮ್ದೇ ನೆನ್ಸಿದೆ first. And thank you, thank you so much Chaitra sister. Coffee tea ಆಯ್ತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನ್ ಮಾಡ್ತಾ ಇದ್ರಿ? ಏನ್ ಬ್ಯುಸಿ ಇದ್ರಾ? ಕಾಫಿ ಆಯ್ತಾ ಸಿಸ್ಟರ್? ನಂದಾಯ್ತು ಸಿಸ್ಟರ್, ನಿಮ್ದಾಯ್ತಾ ಸಿಸ್ಟರ್? ನಾನು ನಿಮ್ಮ ಸ್ವಲ್ಪ ವಿಡಿಯೋಸ್ ಎಲ್ಲ ನೋಡಿದೆ ಸಿಸ್ಟರ್, ನೋಡಿ ಕಮೆಂಟ್ ಹಾಕಿದೆ. ಹ್ಮ್, ಆಯ್ತು ಸಿಸ್ಟರ್, ಓಕೆ. ಏನ್ ಅಡ್ಗೆ ಮಾಡ್ತಾ ಇದ್ದೀರಾ ನೈಟ್ ಊಟಕ್ಕೆ? Thank you so much sister, welcome welcome sister. ಅದೇ ರೀತಿ ನೀವು ಸ್ವಲ್ಪ ನನ್ನ ವಿಡಿಯೋಸ್ ನೋಡಿ ಸಿಸ್ಟರ್, ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಸ್ವಲ್ಪ ಬೇಜಾರಾಗಿದೆ ಇವತ್ತು, ಯಾಕೆ ಸಿಸ್ಟರ್, ಏನಾಯ್ತು? ಆ್ಯಂಡ್ ಹೈಡಲ್ಲಿ ತ್ರೀ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಚಪಾತಿ ಕಲಿಸ್ತಾ ಇದ್ದೀನಿ ಸಿಸ್ಟರ್. ಏನಕ್ಕೆ ಬೇಜಾರು ಮಾಡ್ಕೋತೀರಾ ಸಿಸ್ಟರ್? ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಆರಾಮಾಗಿರಿ, ತಲೆ ಕೆಡ್ಸ್ಕೊಬೇಡಿ ಯಾವುದಕ್ಕೂ.
ಇದ್ದೀರಾ ಚೈತ್ರ ಸಿಸ್ಟರ್? ಏನ್ ಬ್ಯುಸಿ ಇದ್ದೀರಾ? ಬ್ಯುಸಿ ಇದ್ರೆ ಪರವಾಗಿಲ್ಲ ಸಿಸ್ಟರ್, ಹೇಳಿ ಚೈತ್ರ ಸಿಸ್ಟರ್. ಹೇಳಿ ಚೈತ್ರ ಸಿಸ್ಟರ್, ಇದ್ದೀರಾ? ಓಕೆ. ಯಾಕೋ ಏನೋ ನಮ್ಮ ಲೈವಿಗೆ ಯಾರು ಬರ್ತಾ ಇಲ್ಲ ಇವಾಗ, ಬ್ಯುಸಿ ಆಗಿದ್ದಾರೆ ಎಲ್ರು ಗಣೇಶನ್ನ ಕಳ್ಸೋದ್ರಲ್ಲಿ. ಅಂಡ್ ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅಂಡ್ ಹೈಡಲ್ಲಿ ಇರ್ಬೇಡಿ, ಬೇಜಾರ್ ಮಾಡ್ಕೋಬೇಡಿ ಸಿಸ್ಟರ್, ಚೈತ್ರ ಸಿಸ್ಟರ್. ಏನಕ್ಕೆ ಬೇಜಾರ್ ಮಾಡ್ಕೋತೀರಾ? ಬಿಟ್ಬಿಡಿ ಅವ್ರ ಪಾಡಿಗೆ ಅವ್ರನ್ನ, ಬೇಜಾರುಗಳನ್ನ. ಹೇಳಿ. ಓಕೆ, ಹೈಡಲ್ಲಿ ಯಾರಿದ್ದೀರಾ? ಲೈಕ್ ಕೊಡಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ. ನಮ್ಮ ಅಣ್ಣ ಬಂದಿಲ್ಲ, ರಾಜಣ್ಣ, ಶರವೇಗ ಅಣ್ಣ. ಅಂಡ್ ಯಾರಮ್ಮ, ಗಂಗಕ್ಕ ಬಂದಿಲ್ಲ, ಯಾಕೆ ಬಂದಿಲ್ಲ? ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಹೈಡಲ್ಲಿ ಇರಬೇಡಿ, ಆ್ಯಂಡ್ ಬನ್ನಿ, ಸಪೋರ್ಟ್ ಮಾಡಿ. ಮತ್ತೆ ಏನು ಸಿಸ್ಟರ್ ಸಮಾಚಾರ? ಮತ್ತೆ ಹೇಳಬೇಕು ಚೈತ್ರ ಸಿಸ್ಟರ್ ನೀವು. ಗಂಗಕ್ಕನ ಲೈವಿಗೆ ಬಂದಿದ್ರಾ ಚೈತ್ರ ಸಿಸ್ಟರ್ ನೀವು ನಿನ್ನೆ? ಅದೇ ಸುವಿಚಾರ ಇದ್ದಾರಲ್ವಾ, ಅವರೇ ಗಂಗಕ್ಕ. ಅವ್ರ ಲೈವಿಗೆ ಬನ್ನಿ ಸಿಸ್ಟರ್ ನೀವು, ಸ್ವಲ್ಪ ರಿಲೀಫ್ ಅನ್ಸುತ್ತೆ ಮೈಂಡು, ಬೇಜಾರು ಗಿಜಾರು ಅನ್ಸಲ್ಲ. ಇದ್ದೀರಾ? ಎಲ್ಲರೂ ಬ್ಯುಸಿ ಆಗಿದ್ದಾರೆ ನಮ್ಮ ರೊಕ್ಕಿಂಗ್ ಬ್ರೋ ಅವರೆಲ್ಲ. ಅಂಡ್ ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದಾರೆ. ಓಕೆ ಸಿಸ್ಟರ್, ಬರ್ತೇನೆ. ಓಕೆ ಓಕೆ ಸಿಸ್ಟರ್, ನನಗೇನೋ ಅವ್ರ ಮಾತು ಕೇಳಿದ್ರೆ ಸ್ವಲ್ಪ ರಿಲೀಫ್ ಅನ್ಸುತ್ತೆ ಸಿಸ್ಟರ್. ನಮಗೂ ಹಂಗೆ ಬೇಜಾರಾದಾಗ ನಾನು ಅವ್ರ ಲೈವಿಗೆ ಹೋಗ್ತೀನಿ. ಅವರು ಡೈಲಿ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾರೆ, ಮಾತಾಡಿ ಹೇಳ್ತಾರೆ ಅವರು. ಆಲ್ಮೋಸ್ಟ್ ಸಾಲ್ವ್ ಮಾಡಕ್ ನೋಡ್ತಾರೆ ಅವರು ಎಲ್ಲ. ನನ್ಗೆ ಹಂಗ ಅನ್ಸುತ್ತೆ. ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಡೈಲಿ ಒಂದು ಟಾಪಿಕ್ ಬಗ್ಗೆ, ಹಂಗಾಗಿ ಚೆನ್ನಾಗ್ ಅನ್ಸುತ್ತೆ. ಮತ್ತೆ ಸಮಾಚಾರ ಹೇಳಿ ಸಿಸ್ಟರ್. ದಸರಾದ್ದು ಮತ್ತೆ ಕೆಲಸ ಸ್ಟಾರ್ಟ್ ಇನ್ನ ನಮ್ದು ಹೆಣ್ಮಕ್ಳಿಗೆ. ಒಂಬತ್ತು ದಿನ ಪೂಜೆ.
ಅಂಡ್ ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಇದೀನಿ ಇದೀನಿ ಅಕ್ಕ ಬಂದ್ರು. ಚೈತ್ರಕ್ಕ ಹಾಯ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬ್ರದರ್. ಅಂಬಕ್ಕ ಬಂದಿಲ್ಲ. ತమ్ముಡು ಅಂಡ್ ಇವರು ಯಾರಪ್ಪ, ವಿಜಕ್ಕ ಬಂದಿಲ್ಲ. ಬೇಜಾ ಹಾಯ್ ಅಕ್ಕ, ಚೈತ್ರ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಚೈತ್ರ ಸಿಸ್ಟರ್ ರಾಕಿಂಗ್ ಬ್ರೋ ಮಾತಾಡ್ತಾ ಇದ್ದಾರೆ ನೋಡಿ. ಅಂಡ್ ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಬಿಸಿ ಇದ್ದಾಳೆ ಅಂತಿದೆ, ಲಿಂಕ್ ಹಾಕಿದ್ದೀನಿ ಎಲ್ರಿಗೂ. Okay okay Rocky bro hi ಅನ್ನ ಅಂತ ಹೇಳ್ತಾ ಇದ್ದಾರೆ ಚೈತ್ರ ಸಿಸ್ಟರ್. ಟೀ ಕಾಫಿ ಆಯ್ತಾ? ನಮ್ದು ಆಯ್ತು ತಮ್ಮಡು, ನಿಮ್ದಾಯ್ತಾ? ಅಂಬಕ್ಕ ಅವ್ರ ಅವ್ರದೇ ಅಲ್ವಾ ಇವತ್ ಮಧ್ಯಾಹ್ನ ಹೋಗಿದ್ವಲ್ವಾ ಲೈವ್? ರಾಕಿಂಗ್ ಬ್ರೋ ಗಣೇಶನ್ ತೋರಿಸ್ತಾ ಇದ್ರು. ಹ್ಮ್ ಆಯ್ತು, ನಿಮ್ದು ಕಾಫಿ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ರಾಕಿಂಗ್ ಬ್ರೋ. ಚೈತ್ರ ಸಿಸ್ಟರ್ ಮಾತಾಡ್ಸ್ತಾ ಇದ್ದಾರೆ ನೋಡಿ ರಾಕಿ ಬ್ರೋ. ತమ్ముడు ತమ్ముడు ಎಕ್ಕಡುన్నావు? ಆಯ್ತು ಇವಾಗ. ಓಕೆ, ಇವಾಗ ಆಯ್ತು ಅಕ್ಕ. ಓಕೆ, ನಾನು ಹೋಗಿದ್ದೆ ಲೈವಿಗೆ. ಹೌದಾ? Okay okay Chaitra three point one like ಆಗಿದ್ದಾವೆ ಗಣಪತಿಗೆ. ಹೌದಾ? ಸೂಪರ್ ಸೂಪರ್ ನಮ್ ಗಣೇಶ. ನೀವು ಲೈಕ್ ಬೇಕಾ ಅಕ್ಕ? ಹಾ, ನಮ್ಗೆ ಬೇಕು. ಪಾಪ ಅವರಿಗೆ ಗಣೇಶನೇ ಕೊಡ್ಸಿದ್ದ ನಂಗಿದ್ರೆ ಇವತ್ತು ಅಂಬಕ್ಕ. ಜೋರಿದೆ ಹಂಗಂದ್ರೆ. ನಮ್ಮ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಲೋ ಅಂಡ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂಡ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ thank you so much. ಮನಸ್ಸು ಸರಿಯೇ ಇಲ್ಲ ಸಿಸ್ಟರ್ ಅಣ್ಣ. ಯಾಕೆ ಯಾಕೆ ಚೈತ್ರ ಸಿಸ್ಟರ್, ಎಂತ ಆಯ್ತು ಹೇಳಿ, ನಾವು ಅದಕ್ಕೆ ದಾರಿ ಹುಡುಕುವ. ಹ್ಞೂ ಅಕ್ಕ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಮ್ಮ, ಹೌದು. ಹಾಯ್ ಚೆನ್ನಮ್ಮ ಅವರೇ, ಅಂಡ್ ಹೇಗಿದ್ದೀರಾ? ಲೈಕ್ ಕೊಟ್ರಾ? ನಿಮ್ದು ಚಾನಲ್ ಇದೆಯಾ? ಏನ್ ಮಾಡ್ತಾ ಇದ್ದೀರಾ? ಯಾಕೆ ಯಾಕೆ ಚೈತ್ರ ಸಿಸ್ಟರ್ ನೀವು ಹಿಂಗಿರಲ್ಲಲ್ವಾ? ಏನಾಯ್ತು? ಹಾಯ್ ಚೈತ್ರಕ್ಕ, ಏನಾಯ್ತು? ಬೇಜಾರು ಅಂದ್ರೆ ಬೇಜಾರು ಮಾಡಿ ಸರಿ ಹೋಗುತ್ತೆ. ಹೌದು ಹೌದು, ಬೇಜಾರ್ ಗೀಜಾರೆಲ್ಲ ತಲೆ ಕೆಟ್ಕೋಬೇಡಿ ಚೈತ್ರ ಸಿಸ್ಟರ್. ಹ್ಞೂ ಅಂತ ಹೇಳ್ತಾ ಇದ್ದಾರೆ ನಮ್ಮ ತಮ್ಮಡು. ಏನೋ ಯಾಕೋ ತುಂಬಾ ಬೇಜಾರಾಗ್ತಾ ಇದೆ. ಎಲ್ಲರೂ ಚೆನ್ನಾಗಿದ್ದಾರಾ ಸಿಸ್ಟರ್? ಚೈತ್ರ ಸಿಸ್ಟರ್ ಮನೆಯಲ್ಲಿ ಮತ್ತೆ ನಿಮ್ಮ ತವ್ರ ಮನೆಯಲ್ಲಿ ಹೇಗಿದ್ದಾರೆ ಎಲ್ರು? ಚೆನ್ನಾಗಿದ್ದಾರಾ? ನಮ್ಕಿನ ಕೆಳಗಿನವ್ರು ನೋಡಿ ನಾವು ಜೀವನ ಮಾಡ್ಬೇಕು. ಹಂಗೆ ಎಲ್ಲರ ಲೈಫಲ್ಲೂ ಬೇಜಾರ್ ಅನ್ನೋದು ಇದ್ದೇ ಇರುತ್ತೆ. ಸೊ ತಲೆ ಕೆಡ್ಸ್ಕೋಬಾರ್ದು. ಅಟ್ಲೀಸ್ಟ್ ನಾವು ಹೆಣ್ಮಕ್ಳಾಗಿ ಅವ್ರಿಗೆ ಬೇಜಾರಾಗಿದ್ರೆ ನಾವೇ ಸಾಂತ್ವನ ಹೇಳಿ ನಮ್ಮ ಲೈಫ್ನ ನಾವು ಮುಂದ್ ತಗೊಂಡ್ ಹೋಗ್ಬೇಕು ಚೈತ್ರ ಸಿಸ್ಟರ್. ಸುಮ್ನೆ ಎಲ್ಲದಕ್ಕೂ ಬೇಜಾರ್ ಮಾಡ್ಕೊಂಡ್ ಕೂತ್ರೆ ಎಲ್ಲರದು ಮೂಡ್ ಔಟ್ ಅಲ್ವಾ? ಮನೆ ಇಡೀ ಫ್ಯಾಮಿಲಿದೇ ಮೂಡ್ ಔಟ್. ಅದಕ್ಕೋಸ್ಕರ ಲೈಫ್ನ ಮುಂದೆ ತಗೊಂಡ್ ಹೋಗ್ಬೇಕಂದ್ರೆ ಅವನು ಚೆನ್ನಾಗಿ ನೋಡ್ಕೋಬೇಕು, ನಾವು ಚೆನ್ನಾಗಿರ್ಬೇಕು. ನಮ್ಮ ಕೆಳಗಿರೋರ್ ನೋಡಿ ನಾವು ಜೀವನ ಸಾಗಿಸ್ಬೇಕು sister Chaitra sister. So don't worry, ಆದಷ್ಟು ಬೇಗ ಸಾಲ್ವ್ ಆಗ್ಲಿ. ಎಲ್ಲ ಚೆನ್ನಾಗಿದ್ದಾರೆ ಸಿಸ್ಟರ್. ಓಕೆ, ಮತ್ತೆ ಯಾಕೆ ಬೇಜಾರ್ ಮಾಡ್ಕೋತೀರಾ ನೀವು? ಏನಾದ್ರೂ ನಮ್ದು ಒಂದ್ ಆಸೆ ಈಡೇರ್ಲಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಆ ತರ ಏನಾದ್ರು ಆಗಿದ್ರೆ ಆದಷ್ಟು ಬೇಗ ಅದು ನೆರವೇರ್ಲಿ, ಓಕೆನಾ ಚೈತ್ರ ಸಿಸ್ಟರ್? ಬೇಜಾರ್ ಮಾಡ್ಕೋಬೇಡಿ, ನಾವಿದ್ದೀವಿ, ಹೇಳಿ ನಮ್ಗೆ. ಚೈತ್ರ ಸಿಸ್ಟರ್, ನಿಮ್ದು ಇನ್ಸ್ಟಾ ಇದೆಯಾ? ಆದ್ರೆ ಬೇಜಾರ್ಗೆ ಬೇಜಾರ್ ಮಾಡಿ ಅಷ್ಟೇ ಚೈತ್ರ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಆ ಬೇಜಾರನ್ನ ಕೇಳಿ, ಆ ಬೇಜಾರಕ್ಕೆ ಯಾರು ನೀವು ಯಾಕೆ ಬಂದೆ ನನ್ನ ಕಡೆ ಅಂತ ಕೇಳು ಸಿಸ್ ಅಷ್ಟೇ. ರಾಹುಲ್ ತೋರ್ಸಲ್ಲ, ಲೈಕ್ ಕೊಡು, ಸಪೋರ್ಟ್ ಮಾಡು.
ನೀವೇ ಆನ್ಸರ್ ಮಾಡಬೇಕು ಪ್ರದೀಪ್ ಬ್ರೋ ಅದಕ್ಕೆಲ್ಲ. ಇನ್ನ ಬಾಯ್ ಅದಕ್ಕೆಯಿಂದ ಆಗ್ಲಿ ಸಿಸ್ಟರ್. ಅದೇ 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 ಆಗುತ್ತೆ ಸಿಸ್ಟರ್, ಆಗುತ್ತೆ. ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಆಗೇ ಆಗುತ್ತೆ. You don't worry. O almost ನಮ್ಗೆ ಇವಾಗ ಹೆಣ್ಮಕ್ಳಿಗೆ ಇವಾಗ ಇವಾಗ ಸ್ವಲ್ಪ ಅರ್ಥ ಆಗ್ತಾ ಇದೆ ನಿಮ್ದು ಏನ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯ್ತು ಬಿಡಿ. ಅದಕ್ಕೆಲ್ಲ ನೀವು ಇಲ್ಲ ಸಿಸ್ಟರ್, ಬೇಜಾರ್ ಮಾಡ್ಕೋಬೇಡಿ, ಆರಾಮಿರಿ. ನನ್ನ ಮತ್ತೆ ಸಿಸ್ಟರ್ ತುಂಬಾ thank you. ಯಾಕೆ thank you ಹೇಳ್ತೀರಾ, ಇರ್ಲಿ. ಆ್ಯಂಡ್ ಹೈಡಲ್ಲಿ ಯಾರಿದ್ದೀರಾ ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೈಡಲ್ಲಿ ಇರ್ಬಿಡಿ, ಆ್ಯಂಡ್ ಬನ್ನಿ ಸಪೋರ್ಟ್ ಮಾಡಿ. ತమ్ముಡು ಶಶಿ ಇದ್ದಾರ ನೋಡು, ಶಶಿ ಕಾವ್ಯ ಎಲ್ಲಿದ್ದಾರೆ ನೋಡು ಸ್ವಲ್ಪ. ಇಲ್ಲಕ್ಕ ಓಕೆ. ಲಿಂಕ್ ಹಾಕಿದ್ದೇನೆ, ಯಾರು ಬರುತ್ತಿಲ್ಲ. ಹೌದೌದು, ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹ್ಮ್ ಅಂತ ಹೇಳ್ತಿದ್ದಾರೆ ಪ್ರದೀಪ್ ಬ್ರೋ. ಹೌದು ಬ್ರೋ, ಬರ್ತಿಲ್ಲ ಯಾರು. ಯಾರು ಹೊಸ ಗೆಸ್ಟ್ ಬಂದ್ರು. ಆ್ಯಂಡ್ ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹ್ಞೂ ಅಂತ ಹೇಳ್ತಾ ಇದ್ದಾರೆ Pradeep bro, thank you. Okay okay Pradeep bro, ಹುಷಾರು, ಮೊಬೈಲ್ ಯೂಸ್ ಮಾಡಬೇಡಿ ಬೈಕಲ್ಲಿ ಹೋಗ್ತಾ ಇದ್ರೆ, ಓಕೆನಾ? ಹೋಗಿ ಹೋಗಿ ಬ್ರೋ, ಹುಷಾರು ಹೋಗಿ. ಬಾಯ್ ಕಮೆಂಟ್ ಬಂದರೆ ಓದ್ ನೋಡಿ ಅಕ್ಕ, ಚೆಕ್ ಮಾಡಿ ಮುಂದೆ ಹೋಗಿ ಅಷ್ಟೇ. Okay okay brother Pradeep bro, ಅಷ್ಟೇ ಮಾಡ್ತೇನೆ ಇನ್ಮೇಲೆ. ಹ್ಮ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much brother. Chaitra sister ಹೇಳಿ ಮತ್ತೆ ಸಮಾಚಾರ. ಮತ್ತೆ ತುಂಬಾ ಬೇಗ ಮಾಡಬೇಕು ನೀವು.
ಅಣ್ಣ ನಾನು ತುಂಬ ಬೇಗ ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು. ಹೌದು ಹೌದು ಸಿಸ್ಟರ್, ಮೀಟ್ ಮಾಡ್ತೀವಿ ಕೂಡ, ತಲೆ ಕೆಡಿಸ್ಕೋಬೇಡಿ. ಬರ್ತೇವೆ, ಒಂದ್ಸಾರಿ ಬರ್ತೇವೆ ಸಿಸ್ಟರ್. ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದಾರಾ? ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಮತ್ತೆ ಏನ್ ಸ್ಪೆಷಲ್ ಮಾಡಿದ್ರ ಚೈತ್ರ ಸಿಸ್ಟರ್ ಊಟಕ್ಕೆ? ಅಕ್ಕ ಊಟಕ್ಕೆ ನಾನು ಚಪಾತಿ ಮಾಡ್ತಾ ಇದ್ದೀನಿ ಸಿಸ್ಟರ್, ಚೈತ್ರ ಸಿಸ್ಟರ್. ಒಂದು ಪಲ್ಯ ಮಾಡಿ, ರೈಸ್ ಸಾಂಬಾರ್ ಇದೆ ಮಾಡಿದ್ದೇನೆ. ಸ್ವಲ್ಪ ಇವಾಗ ಚಪಾತಿ ಮಾಡ್ಬೇಕು ಸಿಸ್ಟರ್. ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಅದಿಷ್ಟೇ. ಹಾಯ್ ಅಕ್ಕ, ಟೀ ಆಯ್ತಾ? ಆಯ್ತು ಬ್ರದರ್, ನಿಮ್ದಾಯ್ತಾ? ಇಷ್ಟು ನಾನು welcome welcome brother, ನನ್ನ live join, thank you so much. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಕಾಫಿ ಟೀ ಆಯ್ತಾ? ನಮ್ದಾಯ್ತು. ಸೊಪ್ಪಿನ ಸಾರು ಪಲ್ಯ ಚಪಾತಿ ಮಾಡಬೇಕು. ಹೌದಾ ಸಿಸ್ಟರ್? ಓಕೆ ಓಕೆ, ಮಾಡಿ ಸಿಸ್ಟರ್. ಮಗ ಏನ್ ಮಾಡ್ತಾ ಇದ್ದಾನೆ ಸಿಸ್ಟರ್? ಓ, ನಮ್ಮ ಹೊರಗೆ ಆಟ ಆಡ್ತಾ ಇದ್ದಾವೆ ಸಿಸ್ಟರ್. ಹರೀಶಣ್ಣ ಏನ್ ಮಾಡ್ತಾ ಇದ್ದೀರಾ? ಏನ್ ಬಿಸಿ ಇದ್ದೀರಾ? ಯಾಕೆ ನನ್ನ ಲೈವಿಗೆ ಬರ್ತಾ ಇಲ್ಲ ನೀವು? Tea okay okay brother. ಹೆಂಗ್ ನಡೀತಾ ಇದೆ ನಿಮ್ದು I T brother? Live ಎಲ್ಲ ಮಾಡಿದ್ದೀರಾ ಬ್ರದರ್ ನೀವು? ನಾನು ನಿಮ್ಮ ಲೈವ್ ಇದಕ್ಕೆ ವಿಸಿಟ್ ಕೊಟ್ಟಿಲ್ಲ. ಹೇಳ್ತಾ ಇದ್ದಾಳೆ ಸಿಸ್ಟರ್.
ಅಕ್ಕ ಸ್ವಲ್ಪ ಬ್ಯುಸಿ. ಓಕೆ ಸೂಪರ್. ಅಕ್ಕ ಗಂಗಕ್ಕನ ಲೈವಲ್ಲಿ ನೋಡಿದ್ ನೋಡಿದ್ವಾ ಅಕ್ಕ? ಹೌದು ಹರೀಶಣ್ಣ, ಸೂಪರ್ ಸೂಪರ್. ಹೌದು ಹೌದು ಹರೀಶಣ್ಣ, ಆ್ಯಂಡ್ ಸಾರಿ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಆಚೆ.
ಯಾರಿದ್ದೀರಾ ಹೈಡಲ್ಲಿ? ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿ ಯಾರಿದ್ದೀರಾ? ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಕೋಟಿ ದೇವರ ಕೂಡಿಕೊಂಡ ಅಕ್ಕ ಸ್ವಲ್ಪ ಬಿಸಿ. ಓಕೆ ಹರೀಶಣ್ಣ, okay, thank you.
And ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದಾರೆ. ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ ಆ್ಯಂಡ್ ಬನ್ನಿ, ಸಪೋರ್ಟ್ ಮಾಡಿ.